ನಾನೆಲ್ರಿಗೂ ಒಂದೇ ಮಾತು ಹೇಳೋದು, ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಒಂದೊತ್ತು ಊಟ ಇಟ್ಟು ಡೈಲಾಗ್ ಕಂಪ್ಲೀಟ್ ಕಾಲೇದು ಉಂಡ್ರಾ.!! ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಮನೆ ಕರೆದು ಒಂದೊತ್ತು ಊಟ ಇಟ್ರೆ 100 ವರ್ಷ ಚೆನ್ನಾಗಿರಿ ಅಂತ ಆಶೀರ್ವದಿಸ್ತೀರ. ಇವತ್ತು 1.25 ಕೋಟಿ ಜನಕ್ಕೆ ಹೊಟ್ಟೆ ತುಂಬಿಸ್ತಿರೋ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ಬೇಕು ಸರ್. ಯಾರಾದ್ರೂ ನಿಮ್ಗೆ ಸ್ವಲ್ಪ ಕಾಸು ಕೊಟ್ರೇನೆ ಸಹಾಯ ಅನ್ಸುತ್ತೆ. ತಿಂಗಳಿಗೆ ಮನೆಗೆ 2-2 ಸಾವಿರ ಕೊಡ್ತಿದ್ವಿ, ಕರೆಂಟ್ ಫ್ರೀ ಕೊಡ್ತಿದ್ವಿ. ಮೀ ಊರ್ಲ గ్రామ పంచాయతీ కట్టింది కాంగ్రెస్ పార్టీ. స్కూల్ ఐఐటీలు అన్ని అకాడమీలు తెచ్చింది కాంగ్రెస్ పార్టీ. ಅಣ್ಣ, ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಿ ಗೆಲ್ಲಿಸ್ಬೇಕು. ಈ ಗ್ಯಾರಂಟಿಗಳನ್ನ ದೇಶಾದ್ಯಂತ ತರ್ತೀವಿ. ನೀವು ದಯವಿಟ್ಟು ಒಂದು ಅವಕಾಶ ನಮಗೆ ಕೊಡಬೇಕು. ರಕ್ಷಾ ಅಣ್ಣ ಅವ್ರನ್ನ ನೀವು ಆಶೀರ್ವದಿಸ್ಬೇಕು. ನೀವಿಲ್ಲಿ ನಾನೆಲ್ರಿಗೂ ಒಂದೇ ಮಾತು ಹೇಳೋದು, ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಒಂದೊತ್ತು ಊಟ ಇಟ್ಟು ಡೈಲಾಗ್ ಕಂಪ್ಲೀಟ್ ಕಾಲೇದು ಉಂಡ್ರಾ.! ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಮನೆ ಕರೆದು ಒಂದೊತ್ತು ಊಟ ಇಟ್ರೆ 100 ವರ್ಷ ಚೆನ್ನಾಗಿರಿ ಅಂತ ಆಶೀರ್ವದಿಸ್ತೀರ. ಇವತ್ತು 1.25 ಕೋಟಿ ಜನಕ್ಕೆ ಹೊಟ್ಟೆ ತುಂಬಿಸ್ತಿರೋ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ಬೇಕು ಸರ್. ಯಾರಾದ್ರೂ ನಿಮ್ಗೆ ಸ್ವಲ್ಪ ಕಾಸು ಕೊಟ್ರೇನೆ ಸಹಾಯ ಅನ್ಸುತ್ತೆ. ತಿಂಗಳಿಗೆ ಮನೆಗೆ 2-2 ಸಾವಿರ ಕೊಡ್ತಿದ್ವಿ, ಕರೆಂಟ್ ಫ್ರೀ ಕೊಡ್ತಿದ್ವಿ. ಮೀ ಊರ್ಲ గ్రామ పంచాయతీ కట్టింది కాంగ్రెస్ పార్టీ. స్కూల్ ఐఐటీలు అన్ని అకాడమీలు తెచ్చింది కాంగ్రెస్ పార్టీ. ಅಣ್ಣ, ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಿ ಗೆಲ್ಲಿಸ್ಬೇಕು. ಈ ಗ್ಯಾರಂಟಿಗಳನ್ನ ದೇಶಾದ್ಯಂತ ತರ್ತೀವಿ. ನೀವು ದಯವಿಟ್ಟು ಒಂದು ಅವಕಾಶ ನಮಗೆ ಕೊಡಬೇಕು. ರಕ್ಷಾ ಅಣ್ಣ ಅವ್ರನ್ನ ನೀವು ಆಶೀರ್ವದಿಸ್ಬೇಕು. ನೀವಿಲ್ಲಿ.